ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ನಿಮಗೆ ಸ್ವೀಟ್ ಕಾರ್ನನ್ನು ಏಕೆ ತೋರಿಸ್ತಾ ಇದ್ದೀನಿ ಅಂತಂದರೆ, ಇದನ್ನು ನಾನಿವತ್ತು ಕುದಿಲಿಕ್ಕೆ ಇಡ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕಿ ನೀರು ಹಾಕಿ ಕುಕ್ಕರ್ದಲ್ಲಿ ಕುದಿಲಿಕ್ಕೆ ಇಟ್ಟೆ. ಒಂದೆರಡು ವಿಸಲ್ ಹೊಡೆದ್ರೆ ಇದು ಕುದೀತೆ. ಅದೇ ರೀತಿಯಾಗಿ ನಾನು ಮಧ್ಯಾಹ್ನ ಊಟಕ್ಕೆ ಅಂತ ಶಾವಿಗೆ ಪಾಯಸ ಮಾಡಿದ್ದೆ, ಅನ್ನ ಮಾಡಿದ್ದೆ, ಸಾಂಬಾರು ಮಾಡಿದ್ದೆ, ಬಜ್ಜಿ ಮಾಡಿದ್ದೆ, ಉಪ್ಪಿನಕಾಯಿ ಇತ್ತು ಮತ್ತು ಮೊಸರು ಕೂಡ ಇತ್ತು. ಹಾಗೆ ಸ್ವೀಟ್ ಕಾರ್ನ್ ಕೂಡ ತಿನ್ನಲಿಕ್ಕೆ ಅಂತ ಇಟ್ಕೊಂಡಿವಿ. ಏನಂತಂದರೆ ಈ ಸ್ವೀಟ್ ಕಾರ್ನಿಂದ ಏನೇನು ಉಪಯೋಗಗಳಿದ್ದಾವೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಸ್ವೀಟ್ ಕಾರ್ನ್ದಲ್ಲಿ ಭಾಳಷ್ಟು ಪೋಷಕಾಂಶಗಳಿವೆ ಅಂತೆ. ಸ್ವೀಟ್ ಕಾರ್ನ್ದ ಪ್ಲ್ಯಾಂಟ್ಸ್ ಈ ರೀತಿ ಇರುತ್ತದೆ. ಈ ರೀತಿಯಾಗಿ ತಾನೇ ಆಗುತ್ತದೆ ಅದು. ಇದರಲ್ಲಿ ಏನೇನು ಪೋಷಕಾಂಶಗಳಿವೆ, ನಮ್ಮ ಹೆಲ್ತಿಗೆ ಯಾವ ರೀತಿ ನಾವು ಉಪಯೋಗ ಆಗುತ್ತೇವೆ ಅಂತ ನೋಡೋಣ. ಮೊದಲಿಗೆ ಇದು ರೋಗ ನಿರೋಧಕ ಶಕ್ತಿಯನ್ನು ಹೇರಳವಾಗಿ ಹೊಂದಿದೆಯಂತೆ. ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಇರೋದ್ರಿಂದ ರೋಗಗಳ ವಿರುದ್ಧ ಹೋರಾಡಲಿಕ್ಕೆ ಸಹಕಾರಿಯಾಗ್ತದೆ. ಅದೇ ರೀತಿಯಾಗಿ ಇದರಲ್ಲಿ ಪಿಸ್ಟರ್ನು ಕೂಡ ಇದೆಯಂತೆ, ಕಾರ್ಬೋಹೈಡ್ರೇಟ್ ಇದೆ. ಕಾರ್ಬೋಹೈಡ್ರೇಟ್ ನಮ್ಮ ದೇಹಕ್ಕೆ ಶಕ್ತಿಯನ್ನು ಕೊಡುತ್ತದೆ. ಇದನ್ನು ಜೀವಸತ್ವಗಳ ಖನಿಜ ಕೂಡ ಅಂತ ಕರೀತಾರೆ. ಇದರಲ್ಲಿ ಐರನ್, ಸತು, ರಂಜಕ, ಪೊಟ್ಯಾಸಿಯಮ್ಗಳಿವೆಯಂತೆ, ಒಮೆಗಾ ತ್ರೀ ಕೂಡ ಇದೆಯಂತೆ. ನಾರಿನ ಅಂಶ ಇರೋದ್ರಿಂದ ಇದು ಮಲಬದ್ಧತೆ ಕೂಡ ನಿವಾರಣೆ ಮಾಡುತ್ತದೆ.
ಒಳ್ಳೆಯದು ಅಂತ.
ಒಮೆಗಾ ತ್ರೀ ಏನು ಮಾಡ್ತದೆ ಅಂತಂದರೆ ಕೆಟ್ಟ ಕೊಲೆಸ್ಟ್ರಾಲನ್ನು ತೆಗೆದು ಹಾಕಿ ಅದು ಕರುಳಿನ ಕಿರಿಕಿರಿ ಮತ್ತು ಭೇದಿಯನ್ನು ನಿವಾರಿಸ್ತದೆ, ಜೀರ್ಣಕ್ರಿಯೆಗೆ ಅನುಕೂಲವಾಗಿದೆ. ಮತ್ತೇನಂತಂದರೆ ಕ್ಯಾನ್ಸರ್, ಹೆಮೊರಾಯ್ಡ್ ಅಂತ ಸಮಸ್ಯೆಗಳನ್ನು ಕೂಡ ನಿಯ ತಡೆಗಟ್ಟುತ್ತದೆ. ವೀಟಾ ಕೆರೋಟಿನ ಹಾಗೂ ಮತ್ತು ವಿಟಮಿನ್ ಇ ಇರೋದ್ರಿಂದ ಕಣ್ಣಿಗೆ ಮತ್ತು ನಮ್ಮ ಚರ್ಮಕ್ಕೆ ಬಹಳಷ್ಟು ಒಳ್ಳೆಯದು. ಮತ್ತು ರಕ್ತದ ಒತ್ತಡವನ್ನು ಕೂಡ ನಿಯಂತ್ರಿಸುತ್ತದೆ. ಇದನ್ನು ಮಕ್ಕಳು ಮತ್ತು ಗರ್ಭಿಣಿಯರು ಕೂಡ ತಿಂದ್ರೇ ಒಳ್ಳೆಯದು. ಯಾಕೆಂದರೆ ಇದರಲ್ಲಿ ಐರನ್ ಕಂಟೆಂಟು ಮತ್ತು ಫೋಲಿಕ್ ಆಮ್ಲ ಇರೋದ್ರಿಂದ ಇದು ರಕ್ತಹೀನತೆಯನ್ನು ತಡೆಗಟ್ಟುತ್ತದೆ. ಅದೇ ರೀತಿಯಾಗಿ ಗರ್ಭಿಣಿಯರು ಹೆಚ್ಚಾಗಿ ಮಗುವಿನ ಬೆಳವಣಿಗೆ ಮತ್ತು ತೂಕ ಕೂಡ ಚೆನ್ನಾಗಿರುತ್ತದೆ ಫೋಲಿಕ್ ಆಮ್ಲ ಇರೋದ್ರಿಂದ. ಪ್ರತಿದಿನ ಸೇವಿಸೋದ್ರಿಂದ ಇದು ತೂಕ ಕೂಡ ನಿಯಂತ್ರಿಸುತ್ತದೆ. ಇದರಲ್ಲಿ ಫೈಬರ್ ಕಂಟೆಂಟ್ ಇರೋದ್ರಿಂದ ದೇಹದ ಕೊಬ್ಬನ್ನು ಕೂಡ ಕರಗಿಸುತ್ತದೆ. ಓಕೆ ಫ್ರೆಂಡ್ಸ್, ನಾವು ಏನೇ ತಿಂದರೂ ಅದರಲ್ಲಿ ಏನೇನು ಅಂಶ ಇದೆ ಅಂತ ತಿಳ್ಕೊಂಡು ತಿಂದರೆ ಒಳ್ಳೆಯದಲ್ವಾ? ಇವಾಗ ಏನಂತಂದರೆ ನೀವು ಇದನ್ನು ತಿನ್ನಿ, ಒಳ್ಳೆಯ ಪೋಷಕಾಂಶಗಳು ಸಿಗುತ್ತೆ. ಈಗಂತೂ ಮಳೆಗಾಲ ಸ್ಟಾರ್ಟ್ ಇದೆ. ಇದನ್ನು ಚೆನ್ನಾಗಿ ತವೆಯಲ್ಲಿ ಹುರ್ಕೊಂಡು ಇಲ್ಲ ಸುಟ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು, ಖಾರ, ಲಿಂಬೆ ರಸನ ಹಚ್ಕೊಂಡು ತಿಂದರೆ ಇನ್ನೂ ಟೇಸ್ಟಾಗಿರುತ್ತದೆ. ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you for watching.